ನಿರ್ದೇಶಕರು TAPCMS society ಹಣದಲ್ಲಿ ಯಾರು ಟೀ ಕುಡ್ದಿಲ್ಲ, ಇವರು ಟೀ ಕುಡ್ದಿಲ್ಲ ಯಾರು. ನಾವು ಬಂದು ಕೂತ್ಕೊಂಡು ಟೀ ತಂದ್ಕೊಂಡು ನಮ್ಗೆ ಅಂತ ಹೇಳೋದು ಈ ಉದ್ದೇಶ. ಯಾವ ಟೀ ಕುಡ್ದಿಲ್ಲ TAPS. ಅವ್ರ ದುಡ್ಡಲ್ಲಿ ಅವ್ರು ಬಂದು ಟೀ ಕುಡಿತಾರೆ. ಮೀಟಿಂಗ್ ಇರ್ಬೇಕು ಮಾತ್ರ ಟೀ, ಬಿಸ್ಕೆಟ್, ನೀರು ಇಷ್ಟು ಮಾತ್ರ ಸೊಸೈಟಿ ಮೀಟಿಂಗ್ ಬಂದಿರೋದ್ರಿಂದ ಅದು ಸಿಟ್ಟಿಂಗ್ ಅಲ್ಲಿ ಕೊಳ್ಳೆಬಿಟ್ಟು ಕೊಡ್ತಾರೆ. ಆ ರೀತಿಯಲ್ಲಿ ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಬಂದಿರುವಂತವ್ರು ಎಲ್ಲ ನಮ್ಮ ನಿರ್ದೇಶಕ. ಇವತ್ತು ಸೊಸೈಟಿನ ಕೇಳಿದ್ರು, ಮೊದಲನೇದಾಗಿ ಕೇಳಿದ್ರು, ಪ್ರಶ್ನೆಯನ್ನ ಕೇಳಿದ್ರು ನನ್ಗೆ, ಬಿಲ್ಡಿಂಗು ಹೇಳಿದ್ರಿ, ಬಿಲ್ಡಿಂಗು ಕಟ್ಲಿಲ್ಲ ಬಿಲ್ಡಿಂಗು ಅಂತ. ಬಿಲ್ಡಿಂಗ್ ಕಟ್ಬೇಕಂದ್ರೆ ನಮ್ಗೆ ಒಂದು 15ರಿಂದ 20 ಕೋಟಿ ದುಡ್ಡು ಬೇಕಾಗ್ತದೆ. ಮೊದಲನೇ ಪ್ರಶ್ನೆಗೆ 15ರಿಂದ 20 ಕೋಟಿ ದುಡ್ಡು ಬೇಕಾಗ್ತದೆ. ಸೊಸೈಟಿಯಲ್ಲಿ ನಾವು ದುಡ್ಡು ಅದಕ್ಕೆ ಹೊಂದಿಸ್ಬೇಕಂತ ಹೇಳಿದ್ರೆ ಸೊಸೈಟಿ ಎಲಿಜಿಬಲ್ ಇರ್ಬೇಕು. ನಾವು ಲೋನ್ ತಗೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಎಲಿಜಿಬಲ್ ಇರ್ಬೇಕು, ಇಲ್ಲ ನಾವು ಫಿಕ್ಸೆಡ್ ಡಿಪಾಸಿಟ್ ಮಾಡಿರ್ಬೇಕು. ಇದೆಲ್ಲ ಇದ್ರೆ ಎಲಿಜಿಬಿಲಿಟಿ ಬರುತ್ತೆ, ನಾವು ಲೋನ್ ತಗೊಂಡು ಕಟ್ಬೋದು. ನಾವು ಎಲಿಜಿಬಿಲಿಟಿ ಇಲ್ಲ, ಒಂದು ಎಲಿಜಿಬಿಲಿಟಿ ಒಂದ್ ಕಡೆ ಬಿಡಿ, ಎಲಿಜಿಬಿಲಿಟಿ ಇಲ್ಲ ಅಂತ ಹೇಳಿದ್ರು ಅದೇನೋ ಮಾತಾಡಿ, ಇವಾಗ ನಾವೆಲ್ಲ ಕೂತ್ಕೊಂಡು ಮಾತಾಡಿ ಏನೋ ಒಂದು ಮಾಡ್ಬೋದು. ಪ್ಲಾನ್ ಅಪ್ರೂವಲ್ ಹೋಗ್ಬೇಕಂತ ಮುನ್ಸಿಪಾಲಿಟಿಗೆ ಟ್ಯಾಕ್ಸ್ 45 ಲಕ್ಷ ಬ್ಯಾಲೆನ್ಸ್ ಇದೆ. ಮುನ್ಸಿಪಾಲಿಟಿಗೆ ಟ್ಯಾಕ್ಸ್ 45 ಲಕ್ಷ ಬ್ಯಾಲೆನ್ಸ್ ಇರುವಾಗ ಪ್ಲಾನ್ ಅಪ್ರೂವಲ್ ಹೆಂಗ್ ಕೊಡ್ತಾರೆ? ಈ ಖಾತೆ ಹೆಂಗ್, ಈ ಖಾತೆ ಆದ್ಮೇಲೆ ತಾನೇ ಪ್ಲಾನ್ ಅಪ್ರೂವಲ್ ಬರೋದು. ಹೆಂಗಾಗುತ್ತೆ? ಆಗೋದಿಲ್ಲ, ಅದು ಆಗೋದಿಲ್ಲ. ಆದ್ರಿಂದ 45 ಲಕ್ಷ ನಾವು ಹಂತ ಹಂತವಾಗಿ ಒಂದೇ ಸಲ ಕಟ್ಟಿದ್ರೆ ಸೊಸೈಟಿಗೆ ತೊಂದರೆ ಆಗುತ್ತೆ ಅಂತೇಳಿ ಹಂತ ಹಂತವಾಗಿ 44 ಲಕ್ಷ ಚಿಲ್ಲರೆಯನ್ನ ಸೊಸೈಟಿ ಇಂದ ನಾವು ನಗರಸಭೆಗೆ, ಏನಾದ್ರು MULBAGAL ತಾಲೂಕಲ್ಲಿ ಸರ್ಕಾರಿ ಸಂಸ್ಥೆಗಳು ಯಾವ್ದಾದ್ರು ಟ್ಯಾಕ್ಸ್ ಮುನ್ಸಿಪಾಲಿಟಿ ಕಟ್ಟಿ ಕ್ಲಿಯರ್ ಮಾಡಿರೋದು ಅಂತಂದ್ರೆ ಸೊಸೈಟಿ ಒಂದು ಮಾತ್ರ. ತಾಲೂಕ್ ಪಂಚಾಯತಿ 80 ಲಕ್ಷ 1 ಕೋಟಿನ ಇರ್ಬೇಕು. ತಾಲೂಕ್ ಪಂಚಾಯತಿ ಎಲ್ಲ PWD ಇದೆ, ಕ್ವಾರ್ಟರ್ಸ್ ಇದೆ, MLA ಆಫೀಸ್ಗಳು ಕಟ್ಟಿಲ್ಲ ಟ್ಯಾಕ್ಸ್, MLA ಆಫೀಸ್ಗಳು ಕಟ್ಟಿಲ್ಲ, ತಹಸೀಲ್ದಾರ್ ಆಫೀಸ್ಗಳು ಕಟ್ಟಿಲ್ಲ, ತಹಸೀಲ್ದಾರ್ ಮನೆಗೂ ಕಟ್ಟಿಲ್ಲ ಟ್ಯಾಕ್ಸ್, ಯಾರಿಗೂ ಕಟ್ಟಿಲ್ಲ. ಆದ್ರೆ ನಮ್ಮ TAPCMS society ಒಂದನ್ನೇ ಕಟ್ಟಿರೋದು. ಏನಪ್ಪ ಕಟ್ಟಿಲ್ಲ? ಎಕ್ಸಾಮ್ಷನ್ ಇದೆ, ಕಾರ್ಯಪಟ್ಟಿಗೆ ಕರೆಂಟ್ ಬಿಲ್ ಟ್ಯಾಕ್ಸಸ್ ಎಲ್ಲ ಕಟ್ಬೇಕು. ಎಕ್ಸಾಮ್ಷನ್ ಇದೆ ಅಂತ ಬಿಡೋದಲ್ಲ, ಕಟ್ಬೇಕು ಟ್ಯಾಕ್ಸ್. ಹಾಗಾದ್ರೆ TPS ಯಾಕೆ ನೀವು ಎತ್ಕೊಂಡು ಕಸ ಹಾಕಿದ್ದ? TPS ಇದೆ, ಎಲ್ಲಾ ಸರ್ಕಾರಿ ಕಟ್ಟಡಗಳಿಗೂ ಬ್ಯಾಲೆನ್ಸ್ ಇದೆ. ಆದ್ರೆ ನಮ್ಮ TAPCMS ಮಾತ್ರ ಯಾವುದೇ ಒಂದು ರೂಪಾಯಿ ಬ್ಯಾಲೆನ್ಸ್ ಎಲ್ಲವನ್ನು ಟೋಟಲ್ ಆಗಿ ಕ್ಲಿಯರ್ ಮಾಡಿದೀವಿ. ಇನ್ನ ನೆಕ್ಸ್ಟ್ ಬರುವಂತ 26, 27 ನಾವು ಕಟ್ಬೇಕಾಗುತ್ತೆ ಟ್ಯಾಕ್ಸ್. ಇವಾಗ ನಾವು ಪ್ಲಾನ್ ಅಪ್ರೂವಲ್ ಕೊಡ್ತಾರೆ, ಈಗ ನಮ್ಗೆ ಲೋನ್ಗೂ ಎಲಿಜಿಬಲ್ ಇದೀವಿ, 25 ಕೋಟಿ ಲೋನ್ಗೂ ಎಲಿಜಿಬಲ್ ಇದೀವಿ, ಪ್ಲಾನ್ ಅಪ್ರೂವಲ್ ಕೊಡ್ತಾರೆ. ಈ ಖಾತೆಗೆಲ್ಲ ಅಪ್ಲೈ ಮಾಡಿದೀವಿ, ಈ ಖಾತೆಗಳು ಎರಡು ಬಂದಿದೆ, ಈ ಖಾತೆ ಮಿಕ್ಕಿದ್ದು ಬರ್ಬೇಕಿದೆ, ಇನ್ನ ಮಿಕ್ಕಿದ್ದು ಈ ಖಾತೆಗಳು ಬರ್ಬೇಕಿದೆ. ಅದು ತುಂಬಾ ಉತ್ತಮವಾಗಿ ಆಗ್ತಾ ಇದೆ ಕೆಲಸ. ಖಂಡಿತವಾಗ್ಲೂ ಈ ಸೊಸೈಟಿಯನ್ನ, ಬಿಲ್ಡಿಂಗ್ ಅನ್ನ ಉತ್ತಮವಾದ ಬಿಲ್ಡಿಂಗ್ ಕಟ್ಟಬೇಕು. ಇದನ್ನ ನಮ್ಮ MV ಕೃಷ್ಣಪ್ಪನವರು ಸ್ಥಾಪನೆ ಮಾಡಿರುವಂತದ್ದು. ಇದರಲ್ಲಿ ಅನೇಕ MLAs, ಅನೇಕ ಹಿರಿಯರು, ದೊಡ್ಡವರು ಎಲ್ಲರೂ ಬಂದು ಇದನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನ ಈ TAPCMS ಅನ್ನ ಒಳ್ಳೆ ಉತ್ತಮವಾದಂತ ಮಟ್ಟಕ್ಕೆ ತರಬೇಕು ಅನ್ನೋ ಗುರಿ ಇದೆ. ಇವತ್ತು ಉತ್ತಮವಾದಂತ ಮಟ್ಟಕ್ಕೆ ತಂದಿದ್ದೀವಿ. ಆಮೇಲೆ ಗೊಬ್ಬರದ ವಿಚಾರ ಹೇಳಿದ್ರು. ಗೊಬ್ಬರದ ವಿಚಾರ ಹೇಳಿದಾಗ 2024-25ನೇ ಸಾಲಿನ 23,000 ಯೂರಿಯಾ ಚೀಲಗಳನ್ನ ಮಾಡಿದ್ವಿ. 23,000 ಚೀಲ ಅಂದ್ರೆ ಯಾವತ್ತು 40 ಟನ್ನು 50 ಟನ್ನು ಮಾರ್ತಾ ಇರುವಂತದ್ದು ಬರೀ ಈ ತಿಂಗಳಲ್ಲಿ ಮಾತ್ರ 140 ಟನ್ ತರಿಸಿದ್ವಿ. 140 ಟನ್ ಖಾಲಿ ಯೂರಿಯಾ. ಆದ್ರೆ ನಮ್ ರೈತರು ಇನ್ನೂ ಒಂದು ತಿಳ್ಕೊಬೇಕಾಗ್ತಾ ಇದೆ ಗೊಬ್ಬರದ ವಿಚಾರದಲ್ಲಿ. ರೈತರು ಏನಂದ್ರೆ 5 ಆಧಾರ್ ಕಾರ್ಡ್ ತರ್ತಾರೆ, ಒಂದೊಂದು ಮೂಟೆ ಕೊಡ್ತೀವಿ ಅಂದ್ರೆ 5 ಮೂಟೆ ತಗೊಳ್ತಾರೆ. ನಮ್ಮ ರೈತರೇ ತಗೊಳ್ತಾರೆ. ಆದ್ರೆ ನಾವು ಸಂಬಂಧಿಕರು ರಿಲೇಷನ್ಸ್ಗೆ ಆಂಧ್ರಕ್ಕೆ ಕಳ್ಸ್ಕೊಡ್ತಾರೆ, ಆಂಧ್ರ ಕಳ್ಸ್ಕೊಡ್ತಾರೆ. ಇದನ್ನ ನಾವು ಅಪೂರ್ಣಕ್ಕಾಗೋದಿಲ್ಲ. ಅವರು ರೈತರು, ನಾವು ರೈತರೆ. ನಮ್ಮ ರೈತರು ಬಂದು ತಂದು ಕೊಟ್ಬಿಟ್ಟು ಅವ್ರು ತಂದು ಕೊಡದೆ ಯಾರಿಗೂ ಒಂದು ಮೂಟೆನ ಕೊಡಂಗಿಲ್ಲ. ತಂದು ಕೊಡದೆ, ಅವ್ರ ಆಧಾರ್ ಕಾರ್ಡ್ ಕೊಡದೆ, ಶೇರ್ ನಂಬರ್ ಕೊಡದೆ ಯಾರಿಗೂ ಕೊಡೋದಕ್ಕೆ ಪ್ರಾಯೋಜನ ಇಲ್ಲ. ಆದ್ರೂ ಕೊಡ್ತೀವಿ, ಕೊಡ್ತೀವಿ. ತಗೊಂಡು ಹೋದ್ಮೇಲೆ ಅವ್ರು ಬೇರೆಯವ್ರಿಗೆ ಕಳ್ಸ್ಕೊಡ್ತಾರೆ ಅಥವಾ ಸಂಬಂಧ ಪ್ಲೇಸ್ ಕಳ್ಸ್ಕೊಡ್ತಾರೆ. ಈ ರೀತಿ ಇವಾಗ ಕರ್ನಾಟಕದಲ್ಲಿ TAPCMS highest urea sale ಇರೋದು ನಮ್ಮ MULBAGAL ಸೇಲ್ ಆಗಿರೋದು. ಯಾಕೆ ಸೇಲ್ ಆಗ್ತಾ ಇದೆ ಅಂತ ಎನ್ಕ್ವೈರಿ ಬೇರೆ ಹಾಕ್ತಾರೆ. ಇಷ್ಟು ಸೇಲ್ ಆಗ್ತದೆ ಕಾರಣ ಏನು ಅಂತ ಎನ್ಕ್ವೈರಿ ಆಗ್ತದೆ. ಅದರಿಂದ ಒಂದೊಂದಾಗಿ ಹಂತ ಹಂತವಾಗಿ ನಾವು ಸರಿಪಡಿಸ್ಕೊಂಡು ಹೋಗ್ತೀವಿ. ಹಂತ ಹಂತವಾಗಿ ಅದನ್ನ ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕು ಅಂತ ಮಾಡ್ಕೊಂಡು ಹೋಗ್ತೀವಿ. ಅದಾದ್ಮೇಲೆ ಬಿಲ್ಡಿಂಗ್ ಕಟ್ಟೋ ವಿಚಾರ ಆಯ್ತು. ಆಮೇಲೆ ನಾವೆಷ್ಟು ಗೊಬ್ಬರಗಳು ತರಿಸಿದ್ದೀವಿ, ಬ್ಯಾಂಕಿಂಗ್ ಸಿಸ್ಟಮ್ ನ ಮಾಡಿದ್ದೀವಿ. ಬ್ಯಾಂಕಿಂಗ್ ಸಿಸ್ಟಮ್ ಮಾಡಿದಕ್ಕೆ ಬ್ಯಾಂಕ್ ಅಲ್ಲಿ ಅವ್ರು ಕೇಳಿದ್ರು, ಯಾರೋ ಒಬ್ರು ಕೇಳಿದ್ರು ಅವಾಗಲೇ, ನೀವೇ ಬ್ಯಾಂಕಿಂಗ್ ಸಿಸ್ಟಮ್ ಅಲ್ಲಿ ಬ್ಯಾಂಕ್ ಯಾಕೆ ಮಾಡಿದ್ದೀರಾ, ಬ್ಯಾಂಕಿಗೂ ರೈತರಿಗೂ ಏನ್ ಸಂಬಂಧ, ಬ್ಯಾಂಕ್ ಇದ್ರೆ ಹೆಂಗೆ ಅಂತ. ನಾವೇನ್ ಕಾನ್ಸೆಪ್ಟ್ ಏನ್ ಮಾಡಿದ್ವಿ, ರೈತರು ಅಕೌಂಟ್ ಅಲ್ಲಿ ಅವರ ಹತ್ರ ಇರುವಂತ ದುಡ್ಡನ್ನ ಈ ಸೊಸೈಟಿನಲ್ಲಿ ತಗೊಂಡು ಅವ್ರ ಅಕೌಂಟ್ಗೆ ಡಿಪಾಸಿಟ್ ಮಾಡ್ಕೊಂಡ್ರೆ ಅವರು ಗೊಬ್ಬರ ತಗೊಂಡು ಹೋಗ್ಬೇಕು, ಇಲ್ಲ ಒಂದು ಸ್ಟೇಷನರಿ ತಗೋಬೇಕು, ಒಂದು ಸ್ಟಾಂಪ್ ಪೇಪರ್ ತಗೊಂಡು ಹೋಗ್ಬೇಕು, ಒಂದು ಪೆಸ್ಟಿಸೈಡ್ ತಗೊಂಡು ಹೋಗ್ಬೇಕು ಅಂತ ಬಂದಾಗ ಅವ್ರೇನು ಕೈಯಲ್ಲಿ ದುಡ್ಡು ತಗೊಂಡು ಬರ್ಬೇಕಾಗಿಲ್ಲ. ಡೈರೆಕ್ಟ್ ಆಗಿ ಅಲ್ಲೇ ಬರ್ಬೋದು. ಅವ್ರ ಅಕೌಂಟ್ ಅಲ್ಲಿ ಮೈನಸ್ ಮಾಡ್ಕೊಂಡು ನೀವು ಸೈನ್ ಮಾಡ್ಕೊಟ್ರೆ ಅವ್ರು ಗೊಬ್ಬರ ಬೇಕಾ, ಸ್ಟಾಂಪ್ ಪೇಪರ್ ಬೇಕಾ, ಏನ್ ಬೇಕೋ ಕೊಟ್ಟು ಕಳಿಸ್ತೀವಿ. ಅವ್ರು ಇನ್ನೊಂದು ಬ್ಯಾಂಕ್ ಹೋಗಿ ATM ಅಲ್ಲಿ ದುಡ್ಡು ತಗೊಂಡ್ಬರೋದು, ಇಲ್ಲ ಬ್ಯಾಂಕ್ ಚೆಕ್ ಕೊಟ್ಟು ದುಡ್ಡು ತಗೊಂಡ್ಬರೋದು ಅಂತ ರೈತರಿಗೆ ರಿಸ್ಕ್ ಆಗ್ಬಾರ್ದು ಉದ್ದೇಶದಿಂದ ಅದನ್ನ ನಾವು ಮಾಡಿರೋದು, ರೈತರಿಗೆ ಉಪಯೋಗ ಆಗಲಿ ಅಂತ. ನಾವು ಬ್ಯಾಂಕ್ ಹೋಗಿ ಆಚೆ ಬೋರ್ಡ್ ಹಾಕ್ಬಿಟ್ಟು ಪಬ್ಲಿಕ್ ಎಲ್ಲ ನಿಮ್ಗೆ ಅಕೌಂಟ್ ಕೊಡ್ತೀವಿ ಬನ್ನಿ ಅಂತ ಯಾರನ್ನ ಕೊಡ್ತೀವಿ ನಾವು. ರೈತರಿಗೋಸ್ಕರ ಮಾತ್ರ, ರೈತರಿಗೆ ಉಪಯೋಗ ಆಗುತ್ತೆ. ರೈತರಿಗೆ ಪಿನ್ ತಗೊಂಡ್ರು ಬ್ಯಾಂಕ್ ದುಡ್ಡು ಹೋಗುತ್ತೆ. ಇಲ್ಲ ಒಂದು ಗೊಬ್ಬರ ತಗೊಂಡ್ರು, ಪೆಸ್ಟಿಸೈಡ್ಸ್ ತಗೊಂಡ್ರು, ಸ್ಟಾಂಪ್ ಪೇಪರ್ ತಗೊಂಡ್ರು, ಮಲ್ಚಿಂಗ್ ಪೇಪರ್ ತಗೊಂಡ್ರು, ಡ್ರಿಪ್ ತಗೊಂಡ್ರು, ಯಾರು ತಗೊಂಡ್ರು ಆ ಅಕೌಂಟ್ ಇಂದ ನಾವು ಡಿಪಾಸಿಟ್ ಮಾಡ್ತೀವಿ ಉದ್ದೇಶದಿಂದ ಅದನ್ನ ಮಾಡಿದ್ವಿ. ಆಮೇಲೆ ನಮ್ಮ ರಮೇಶ್ ಅಣ್ಣ ಅವರು ಒಂದು ಮಾತು ಹೇಳಿದ್ರು, ನೀವು ಆನ್ಲೈನ್ ಮಾಡಿದ್ದೀರಾ, ಆನ್ಲೈನ್ ಅಲ್ಲಿ ರೈತರು ತಗೊಳ್ಳೋದಕ್ಕೂ ಆನ್ಲೈನ್ ಮಾಡಿ ಅಂತ ಹೇಳಿದೀವಿ. ರೈತರು ಗೊಬ್ಬರ ಓಕೆ, ಅದನ್ನು ಮಾಡೋಣ, ಆನ್ಲೈನ್ ಮಾಡೋಣ. ಆನ್ಲೈನ್ ಅಲ್ಲಿ ನೀವು ಪರ್ಚೇಸ್ ಮಾಡಿ, ನಾವು ಆನ್ಲೈನ್ ಅಲ್ಲಿ ನೀವು ಪೇಮೆಂಟ್ ಮಾಡಿದ್ರೆ ಟ್ರಾನ್ಸ್ಪೋರ್ಟೇಷನ್ ಪೇಮೆಂಟ್ ಆನ್ಲೈನ್ ಮಾಡಿದ್ರೆ ಖಂಡಿತವಾಗ್ಲೂ ಕಳಿಸ್ಕೊಡ್ತೀವಿ. ನಮ್ಗೇನು ಅಬ್ಜೆಕ್ಷನ್ ಇಲ್ಲ. ಆನ್ಲೈನ್ ಮಾಡಿದ್ರೆ ನಮ್ಗೇನಿದೆ ಅಬ್ಜೆಕ್ಷನ್ ಇದೆ, ತೊಂದರೆನೇ ಇಲ್ಲ. ರೈತರು ಆನ್ಲೈನ್ ಅಲ್ಲಿ ನೀವು ಗೊಬ್ಬರ ಏನೇನ್ ಬೇಕು ಅಂತ ಅಪ್ಲೋಡ್ ಮಾಡಿ, ನೀವು ಪೇಮೆಂಟ್ ಕಟ್ಟಿ, ಬಾಡಿಗೆಗೂ ನೀವು ಪೇಮೆಂಟ್ ಕಟ್ಟಿದ್ರೆ ರೈತರು ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀವಿ. ಸಮಸ್ಯೆ ಏನಿದೆ? ಅದು ಆರಾಮಾಗಿ ಮಾಡ್ಬೋದು. ಎಲ್ಲ ಸಾಫ್ಟ್ವೇರ್ ಆರಾಮಾಗಿ ಮಾಡ್ಬೋದು. ಹಂಗ ಮಾಡಿದ್ರೆ ನಮಗಿನ್ನ ರಿಸ್ಕ್ ಕಮ್ಮಿ ಸೊಸೈಟಿ. ಯಾಕಂದ್ರೆ ರೈತರು ಪಾಪ ಊರಿಂದ ಬರೋದು ಕಮ್ಮಿ ಆಗುತ್ತೆ, ಖರ್ಚು ಕಮ್ಮಿ ಆಗುತ್ತೆ, ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ ಕಮ್ಮಿ ಆಗುತ್ತೆ. ಒಂದು ವೇಳೆ ಹೋದಾಗ ರೈತರೆಲ್ಲೋ ಬಿದ್ದು ಬಿದ್ದು ಕಾಲು ಕೈಗೋ ಏನೋ ಏಟಾದ್ರೆ 2 ತಿಂಗಳು 3 ತಿಂಗಳು ಮನೇಲಿ ಕುತ್ಕೋಬೇಕಾದ್ರೆ ಅದೆಲ್ಲ ನಿವಾರಣೆ ಆಗ್ಬಿಡುತ್ತೆ. ಅದೆಲ್ಲ ಏನು ಇರೋದ್ರಿಂದ ಆ ರೀತಿಯಲ್ಲಿ ಮಾಡೋದು ಉತ್ತಮವಾದಂತದ್ದು. ಖಂಡಿತವಾಗ್ಲೂ ಅದನ್ನು ಮಾಡೋಣ. ಒಳ್ಳೆ ಐಡಿಯಾ ಕೊಟ್ಟಿದ್ದಾರೆ ಡೊನೇಷನ್ ಅವರು, ಮಾಜಿ ಅಧ್ಯಕ್ಷರು ಒಂದು ಒಳ್ಳೆ ಐಡಿಯಾ ಕೊಟ್ಟಿದ್ದಾರೆ. ಆನ್ಲೈನ್ ಇದ್ರಲ್ಲಿ ಮಾಡೋಣ, ಎಷ್ಟು ಜನ ಮಾಡ್ತಾರೆ ಏನೇನ್ ಮಾಡ್ತಾರೆ ಎಲ್ಲ ನೋಡೋಣ ಅಂತ. ಇವಾಗ ಇದೆಯಲ್ಲ, ನಾನು ಎಲ್ಲ VSNL society sir ಎಷ್ಟು ಬಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ನೀವೆಲ್ಲರೂ ಲೈಸೆನ್ಸ್ ಮಾಡ್ಕೊಳ್ಳಿ, VSNL ಅವರು ನೀವೆಲ್ಲರೂ ಲೈಸೆನ್ಸ್ ಮಾಡ್ಕೊಳ್ಳಿ. ಗೊಬ್ಬರಕ್ಕೆ ನೀವು ಈ ಕಡೆ ಬರೋದೇ ಬೇಡ, ಯಾರು ನಾವೇ ನಿಮ್ಗೆ ಗೊಬ್ಬರ ಕೊಟ್ಬಿಡ್ತೀವಿ. ನಮಗ್ ಬರುವಂತ ಪ್ರಾಫಿಟ್ ಅಲ್ಲಿ ಸರ್ಕಾರ ರೂಲ್ಸ್ ಪ್ರಕಾರವಾಗಿ 50% ಇಟ್ಕೊಳ್ಬೇಕು, ಅದನ್ನು ಬಿಟ್ಕೊಡ್ತೀವಿ. ಲೈಸೆನ್ಸ್ ಮಾಡ್ಕೊಳ್ಳಿ ಅಂತ ಯಾವ VSNL ಸೊಸೈಟಿಗೆ ಹೇಳಿದ್ವಿ ನೋಡೋಣ. ಎಲ್ಲಾ VSNL ಸೊಸೈಟಿಗೂ ಹೇಳಿದ್ವಿ. ಹೌದು, ಇವಾಗ ಮಾಡ್ತಾ ಇರೋದು ಯಾರಂದ್ರೆ ಇಷ್ಟೆಲ್ಲ ಹೇಳಿದ ಮೇಲೆ ದೊಮ್ಮಸಂದ್ರ ಸೊಸೈಟಿ ಅವರು ಒಬ್ಬರು ಮಾತ್ರ ಮಾಡ್ತಾ ಇದ್ದಾರೆ. ಇವತ್ತು ದೊಮ್ಮಸಂದ್ರಕ್ಕೆ ಒಂದು ಲೋಡ ಎರಡು ಲೋಡ ಕಳಿಸಿರ್ಬೇಕು. ಎರಡು ಲೋಡ್ ಇವತ್ತು, ಎರಡು ಲೋಡು ಇವತ್ತು ದೊಮ್ಮಸಂದ್ರ ಸೊಸೈಟಿ ಕಳಿಸಿದೀವಿ ಇವತ್ತು. ಯಾಕಂದ್ರೆ ರೈತರು ಇವತ್ತು ಅಲ್ಲಿ ಬೇಗ ಹಾಕಿದ್ವಿ ನಾವು, ರೈತರಿಗೆ ಸಮಸ್ಯೆ ಆಗ್ಬಾರ್ದು, ದೊಮ್ಮಸಂದ್ರ ಸೊಸೈಟಿ ಸಿಗುತ್ತೆ, ಅಲ್ಲಿ ಹೋಗಿ ಅಲ್ಲಿ ಯಾಕಂದ್ರೆ ಸ್ಟಾಕ್ ಇರ್ತಾರೆ ಅಂತ ಎರಡು ಲೋಡ್ ಯೂರಿಯಾ DAP ಎಲ್ಲ ಸೇರಿ ಎರಡು ಲೋಡನ್ನ ದೊಮ್ಮಸಂದ್ರ ಸೊಸೈಟಿ. ಯಾರು VSNL societies ಎಲ್ಲೆಲ್ಲಿ ಇದಾವೆ ಇವಾಗ ನಮ್ಮ ತಾಲೂಕಲ್ಲಿ, ನಾವು ಎಲ್ಲಾ VSN ಸೊಸೈಟಿಯವರು ನೀವು ಲೈಸೆನ್ಸ್ ಮಾಡ್ಕೊಂಡ್ರೆ ಗೊಬ್ಬರ ಕೊಡೋದಕ್ಕೆ ನಾವು ತಯಾರಿದ್ದೀವಿ. ಅಂದ್ರೆ ಕಾನೂನಿನ ಅಡಿಯಲ್ಲಿ ನೀವು ಪೇಮೆಂಟ್ ಮಾಡಿದ ಮೇಲೇನೆ ಗೊಬ್ಬರ ಕೊಡುವಂತದ್ದು. ನೀವು ಪೇಮೆಂಟ್ ಮಾಡಿದ ಸೊಸೈಟಿ ಗೊಬ್ಬರ ಕೊಡೋದು. ಇವಾಗ ದೊಮ್ಮಸಂದ್ರ ಸೊಸೈಟಿಗೆ ಸಾಲ ಕೊಡ್ತಾ ಇದೀವಿ, ಕೊಡಕ್ ಪ್ರಾವಿಷನ್ ಇಲ್ಲ. ಯಾಕೆ? ರೈತರ ಒಂದು ಉದ್ದೇಶ ಇಟ್ಕೊಂಡು ರೈತರಿಗೆ ಉಪಯೋಗ ಆಗ್ಬೇಕು ಅಂತೇಳಿ, ಆ ಸೊಸೈಟಿ ದುಡ್ಡಿಲ್ಲ ನಮ್ಗೆ ಕೊಡೋದಕ್ಕೆ ಅಂತೇಳಿ ನೀವು ಮಾರ್ಬಿಟ್ಟೆ ಕೊಡಿ ನಮ್ಗೆ ಅಂತೇಳಿ ನಾವು ಅವ್ರಿಗೆ ಕಳ್ಸಿಕೊಟ್ಟಿದ್ದು. ಅವ್ರು ಮಾರ್ಬಿಟ್ಟು ಕೊಟ್ಟು ರೈತರ ಉದ್ದೇಶಕ್ಕಾಗಿ ಯಾವ ರೀತಿಯಲ್ಲಿ ಆ ರೀತಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಖಂಡಿತವಾಗ್ಲೂ ಈ ಸೊಸೈಟಿ ಇವಾಗ ನಮ್ಗೆ ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ಎಲ್ಲವೂ ಆಗಿದಾವೆ. ನಮ್ಗೆ ಫೈನಾನ್ಷಿಯಲ್ ಏನು ನಮ್ಗೆ ಎಲಿಜಿಬಿಲಿಟಿ ಇದೆ, ಎಲಿಜಿಬಿಲಿಟಿ ಬಂದಿದೆ, ಈ ಖಾತೆ ಆಗಿದ್ದಾವೆ, ಗೌರ್ಮೆಂಟ್ ಟ್ಯಾಕ್ಸ್ ಎಲ್ಲ ಕಟ್ಟಿದೀವಿ, ಎಲ್ಲವೂ ಕ್ಲಿಯರ್ ಮಾಡಿದೀವಿ. ಸೊಸೈಟಿನ ಒಳ್ಳೆ ಹಂತಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ಉದ್ದೇಶ ಇದೆ. ಖಂಡಿತವಾಗ್ಲೂ ಆ ಉದ್ದೇಶದಲ್ಲಿ ಎಲ್ಲ ನಿರ್ದೇಶಕರು ಎಲ್ಲರಿಗೂ ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದೀವಿ. ಯಾವುದೇ ರೀತಿಯಲ್ಲಿ ಹಿಂದೆ ಹೋಗುವಂತ ಪ್ರಶ್ನೆ ಇಲ್ಲ. ಇವತ್ತು ನಾವು ಮೊದಲು ಬಂದು 40 ಲಕ್ಷ 45 ಲಕ್ಷ ಟ್ರಾನ್ಸಾಕ್ಷನ್ ಇತ್ತು ನಮ್ದು ಒಂದು ವರ್ಷಕ್ಕೆ, 40-45 ಲಕ್ಷ ಟ್ರಾನ್ಸಾಕ್ಷನ್ ಇತ್ತು. ಇವತ್ತು ಅದನ್ನ 5 ಕೋಟಿವರೆಗೂ ನಾವು ತಂದಿದ್ದೀವಿ. 5 ಕೋಟಿವರೆಗೂ ನಾವು ಇವತ್ತು ತಂದು ಟ್ರಾನ್ಸಾಕ್ಷನ್ ಒಂದು ವರ್ಷಕ್ಕೆ ಅಷ್ಟು 40 ಲಕ್ಷ ಎಲ್ಲಿದೆ, 5 ಕೋಟಿ ಎಲ್ಲಿದೆ. ಒಂದೊಂದು ತಿಂಗಳಿಗೂ ಒಂದೊಂದು ವರ್ಷಕ್ಕೂ ಏನ್ ಮೊದಲು ಟ್ರಾನ್ಸಾಕ್ಷನ್ ಆಗ್ತಾ ಅದನ್ನ ಡಬಲ್ ತ್ರಿಬಲ್ ಮಾಡ್ಕೊಂಡೇ ಹೋಗ್ತಾ ಇದೀವಿ. ಅಷ್ಟೆಲ್ಲ ಮಾಡ್ಕೊಂಡಿದೀವಿ, ಎಲ್ಲೇ ವ್ಯತ್ಯಾಸಗಳಿಲ್ಲ. ಯಾವುದೇ ಒಂದು ರೂಪಾಯಿ ಅದರಲ್ಲಿ ಮೋಸ ಅನ್ಯಾಯ ಅನ್ನೋದಿಲ್ಲ, ಯಾವುದೇ ಒಂದು ರೂಪಾಯಿ ಹೆಚ್ಚು ಕಮ್ಮಿ ಇಲ್ಲ. ಎಲ್ಲ 100 200 500 1000 ರೂಪಾಯಿ ಏನೋ ಬರೆಯೋದಲ್ಲ, ಅದ್ರಲ್ಲಿ ಹೆಚ್ಚು ಕಮ್ಮಿ ಬರೋದು ಕಾಮನ್ ಆಗಿ ಎಲ್ಲಾರು ಬರುತ್ತೆ. ಆ ರೀತಿಯಲ್ಲಿ ಏನಾದ್ರು ಅಂತದ್ ಯಾವ್ದು ಬಂದಿಲ್ಲ, ಬಂದಿರ್ಬೋದೇನೋ, ನಿಮ್ಗೆ ಏನಾದ್ರು ಗೊತ್ತಿರ್ಬೋದೇನೋ ಅಷ್ಟೇ. ಅದು ಬಿಟ್ರೆ ಬೇರೆ ಏನೋ ಏನಿಲ್ಲ.
ಇದು ರೈತರ ಸಂಸ್ಥೆ, ರೈತರಿಗೋಸ್ಕರ ಇರುವಂತ ಸಂಸ್ಥೆ. ರೈತರ ಮೇಲೆ ನಮ್ಮೆಲ್ಲರಿಗೂ ಅಭಿಮಾನ ಇದೆ, ರೈತರ ಮೇಲೆ ನಮ್ಮೆಲ್ಲರಿಗೂ ಅಭಿಮಾನ ಇದೆ. ರೈತರನ್ನ ಕಾಪಾಡ್ಕೋಬೇಕು ಅಂತಿದೆ. ಎರಡೇ ಎರಡು ಇಂಪಾರ್ಟೆಂಟ್. ಇವತ್ತು ಅವ್ರಿಗೆ ನಮ್ಮ ಶಾಸಕರು ಹೇಳಿದ್ರು, MULBAGAL ಶಾಸಕರು ಮಂಜುನಾಥ್ ಅವ್ರು ಹೇಳಿದ್ರು, ನಾವು PLD bank, DCC bank, TAPCMS, ಆಮೇಲೆ ಕೋಮುಲ್, ಅದ್ರ ಜೊತೆಗೆ APMC ನಾವು ಕಾಪಾಡ್ಕೋಬೇಕು. APMC, ಈ 5 ಸಂಸ್ಥೆಗಳನ್ನ ನಾವು ಕಾಪಾಡ್ಕೊಂಡು ಹೋದ್ರೆ ಯಾರು ಬೇಕಾಗಿಲ್ಲ ರೈತರಿಗೆ. ರೈತರನ್ನ ಕಾಪಾಡೋ ಉದ್ದೇಶನೇ. ಎಕ್ಸಾಂಪಲ್ ಒಂದ್ ಹೇಳ್ತೀವಿ ನಾವು, ನಾನು MLA ಇದ್ದೀನಿ ಇವತ್ತು. ನನಗೇನು ಇವತ್ತು ಬಂದ್ಬಿಟ್ಟು TAPCMS ಅಧ್ಯಕ್ಷ ಆಗಿರ್ಬೇಕು ಅಂತ ಏನು ಇರ್ಲಿಲ್ಲ. MLA ಕೆಲಸ ಮಾಡೋದೇ ತುಂಬಾ ಕೆಲಸ ಇದೆ. ಅದ್ರಲ್ಲಿ TAPCMS ಅಧ್ಯಕ್ಷನಾಗಿದ್ದು ಕೆಲಸ ಮಾಡೋದು ಇನ್ನ ಜಾಸ್ತಿ ಕೆಲಸ ಇದೆ. ಯಾರೋ ಒಬ್ಬರಿಗೆ ನಮ್ಮ ಇವ್ರಿಗೆ ಕೊಟ್ಬಿಟ್ಟು ಅಧ್ಯಕ್ಷ ಸ್ಥಾನ ಕೊಟ್ಟು ನೀವು ಮಾಡಿ, ನಾನು ಡೈರೆಕ್ಟ್ ಆಗಿರ್ತೀನಿ ಅಂತ ಹೇಳ್ಬೋದಾಗಿತ್ತು. ನನ್ನ ಒಂದು ಗುರಿ ಇಟ್ಕೊಂಡಿದ್ದೆ, ಒಂದು ಬಿಲ್ಡಿಂಗ್ ಕಟ್ಬೇಕು, ಇದನ್ನ ಬಿಲ್ಡಿಂಗ್ ಕಟ್ಬೇಕಂತ ಏನೇನ್ ಮಾಡ್ಬೇಕು ಎಲ್ಲ ಮಾಡ್ಕೊಂಡು ಅದನ್ನೆಲ್ಲ ಪ್ರೋಸೆಸ್ ಮಾಡ್ಕೊಂಡು ಬಂದಿದ್ವಿ. ರೈತರ ಮೇಲೆ ಒಳ್ಳೆ ವಿಶ್ವಾಸ. ಎಕ್ಸಾಂಪಲ್ಗೆ ನಮ್ಮ ಶಾಸಕ ನಾನು ಫೋನ್ ಮಾಡಿದೆ, 3 ತಿಂಗಳ ಫೋನ್ ಮಾಡಿ ಫಂಕ್ಷನ್ ಡೇಟ್ ಹೇಳಿದೆ. ಆಮೇಲೆ ಒಂದು 15 ದಿವಸ ಹಿಂದ್ಗಡೆ ಸೆಕ್ರೆಟರಿ ಅವ್ರನ್ನ ಕಳಿಸಿ ಇನ್ವಿಟೇಷನ್ ಕೊಟ್ಟು, ಆವಾಗ ನಾನು ಫೋನ್ ಅಲ್ಲಿ ಮಾತಾಡಿದೆ. ಮಾತಾಡಿದಾಗ ಓ ಎಲ್ಲ ನಮ್ ರೈತರು ತಾನೇ ಬರೋದು ಅಂತ, ಅವ್ರು ನಮ್ ರೈತರೇ ಬರೋದು ಅಂತ, ನನಗೂ ಏನಾದ್ರು ರೈತರಿಗೆ ಏನಾದ್ರು ಮಾಡ್ಬೇಕು ಅಂತ ಆಸೆ ಇದೆ ಅಂತ ಹೇಳಿದ್ರು. ಏನ್ ಮಾಡ್ಬೇಕು ಅಂತಿದ್ರೆ, ನೀವೇನಾದ್ರೂ ಒಂದ್ ಹೇಳಿ ನಾನು ಮಾಡ್ತೀನಿ ಅಂದ್ರು. ನೀವೇ ಹೇಳಿ ಅಂದ್ರು. ನಾನು ಊಟದ ವ್ಯವಸ್ಥೆ ಮಾಡ್ತೀನಿ ಅಂದ್ರು. ರೈತರಿಗೆ ಊಟದ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರು. ಊಟದ ವ್ಯವಸ್ಥೆ ಅವ್ರಿಗೆ ಎಲ್ಲ ರೈತರಿಗೆಲ್ಲ ಊಟದ ವ್ಯವಸ್ಥೆ ಅದು ಒಪ್ಸ್ಬಿಟ್ಟಿದೀವಿ ಇವ್ರಿಗೆ. 3,20,000, 3,40,000 ಎಷ್ಟೇ, 3,20,000 ರೂಪಾಯಿ ಅವರೇ ಕೊಟ್ಟು ರೈತರ. ಯಾಕೆ ರೈತರಿಗೆ ಬಂದ್ಬಿಟ್ಟು ನೀವು ನೀರ್ ಕುಡ್ಕೊಂಡು ಹೋಗಿ ಅಂತ ಹೇಳ್ಬೋದಾಗಿತ್ತಲ್ಲ, ಊಟದ ವ್ಯವಸ್ಥೆ ಮಾಡಕ್ ಸೊಸೈಟಿಯಿಂದ ಮಾಡಕ್ ಹೇಳ್ಬೋದಾಗಿತ್ತಲ್ಲ ನಾವು. ಯಾಕೆ ಇವತ್ತು ಅವರು ರೈತರ, ನಮ್ಮ ರೈತರ ಮೇಲೆ ಇರುವಂತ ಅಭಿಮಾನ, ರೈತರು ಚೆನ್ನಾಗಿರ್ಬೇಕು ಅಂತ ಅಭಿಮಾನ, ಆ ಉದ್ದೇಶಕ್ಕೆ ನಮ್ಮ ರೈತರು ಬಂದು ಒಳ್ಳೆ ತೃಪ್ತಿಯಾಗಿ ಊಟ ತಿನ್ಕೊಂಡು ಹೋಗ್ಲಿ ಅಂತ ಹೇಳಿದ್ರು. ನಮ್ಗೆಲ್ಲ ಇರೋದು ಅದೇ ಉದ್ದೇಶನೇ, ರೈತನ ಕಾಪಾಡ್ಕೋಬೇಕು. ಇವತ್ತು ಕೊರೋನಾ ಟೈಮ್ ಎಲ್ಲ ಹುಡುಕಿದ್ದು ಅಕ್ಕಿಗೋಸ್ಕರ, ಬೇಳೆಗೋಸ್ಕರ, ಉಪ್ಪುಗೋಸ್ಕರ ಹುಡುಕಿದ್ದು, ಈರುಳ್ಳಿ ಬೆಳ್ಳುಳ್ಳಿಗೋಸ್ಕರ ಹುಡುಕಿದ್ರು. ಕರೆಕ್ಟ್ ಇಲ್ಲ? ದುಡ್ಡುಗೋಸ್ಕರ ಏನಾದ್ರು ಹುಡುಕಿದ್ರೆ ಕೊರೋನಾ ಟೈಮ್ ಅಲ್ಲಿ ದವಸ ಧಾನ್ಯಗಳಿಗೋಸ್ಕರ ಓಡಾಡ್ರು. ಅದ್ ಯಾರು ಕೊಟ್ಟಿದ್ದಾರೆ? ರೈತರೇ ಕೊಟ್ಟಿದ್ದು. ರೈತರನ್ನ ಕಾಪಾಡ್ಕೊಂಡ್ರೆ ದೇಶ ಚೆನ್ನಾಗಿರುವಂತದ್ದು. ಅದರಿಂದ ಖಂಡಿತವಾಗ್ಲೂ ನಾವೆಲ್ಲ ನಿಮ್ಮ ಪರವಾಗಿರ್ತೀವಿ. ಸೊಸೈಟಿನ ಇನ್ನ ಒಳ್ಳೆ ಅಭಿವೃದ್ಧಿ ತರ್ತೀವಿ. ನೆಕ್ಸ್ಟ್ ಫೆಬ್ರವರಿನಲ್ಲಿ ಎಲೆಕ್ಷನ್ ಬರುತ್ತೆ ಸೊಸೈಟಿ. ಯಾರ್ಯಾರು ನಿಂತಾರೋ ಯಾರು ನಿಲ್ಲಲ್ವೋ ಏನಾರು ಅಂತ. ನಾನು ಬಂದ್ಬಿಟ್ಟು ಇವತ್ತು TAPCMS ಇಂದ DCC bank director ಆಗಿದ್ದೀನಿ. ನಮ್ಮ ತಾಲೂಕಿಂದ ನಾವು ಇಬ್ಬರಾಗಿದ್ದೀವಿ, ರಘುಪತಿ ರೆಡ್ಡಿ ಅವರಾಗಿದ್ದಾರೆ, ನಾನು ಡೈರೆಕ್ಟರ್ ಆಗಿದ್ದೀವಿ. ಇನ್ನು ಅದರಿಂದಾನು ಒಳ್ಳೆ ಇದನ್ನ ಮಾಡ್ಬೇಕು ಅಂತ ಇದೀವಿ. ಅದೇನೋ DCC bank ನೋಡಿದ್ರೆ ಸ್ವಲ್ಪ ಅದು ಓಂ ಶ್ರೀ ರಾಮ್ ಅನ್ನೋ ತರ ಇದೆ, ಅದು ಏನು ಅಂತ ಗೊತ್ತಾಗಿಲ್ಲ. ಇನ್ನು ಅದು ಓಂ ಶ್ರೀ ರಾಮ್ ಅಂತ ಹೇಳಿದ್ರೆ ಏನಾಗುತ್ತೆ ಗೊತ್ತಿಲ್ಲ, ನೋಡೋಣ ಅದನ್ನ. ಅದು ಯಾವ್ದೇನಾದ್ರೂ ಆದ್ರೂ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ, ಈ MULBAGAL ತಾಲೂಕಲ್ಲಿ ಇರ್ತಕ್ಕಂಥ TAPCMS ಆಗ್ಬೋದು, PLD bank ಆಗ್ಬೋದು, APMC, ಆಮೇಲೆ ನಮ್ಮ DCC bank ಎಲ್ಲವನ್ನೂ ನಾವು ಕರೆಕ್ಟ್ ಆಗಿ ನಡ್ಸ್ಕೋ ಹೋಗುವಂತ ಪರಿಸ್ಥಿತಿಗೆ ಖಂಡಿತವಾಗ್ಲೂ ಅದನ್ನ ತರ್ತೀವಿ, ಅದನ್ನು ಬಿಡೋದಿಲ್ಲ. ನಾವೆಲ್ಲರೂ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ, ಆಮೇಲೆ ಸಂಘದಲ್ಲಿ ಇವಾಗ ವೋಟರ್ ಲಿಸ್ಟ್ ಬಗ್ಗೆ ನಮ್ಮ MR Murali ಅವ್ರು ಹೇಳಿದ್ರು, ಅವ್ರು ಹೇಳಿದ್ರು, ಎಲ್ಲರೂ ಹೇಳಿದ್ರು.
ವೋಟರ್ ಲಿಸ್ಟ್ 100% ಆಗಿ ಯಾರು 3 GBM ಬರ್ತಾರೋ ಅವರೇ ಎಲಿಜಿಬಲ್ ಬರೋದು. ವರ್ಷಕ್ಕೆ 20,000 ಯಾರು ಟ್ರಾನ್ಸಾಕ್ಷನ್ ಮಾಡಿರ್ತಾರೋ ಅವರೇ ಎಲಿಜಿಬಲ್ ಬರೋದು. ಇಲ್ಲಾಂದ್ರೆ ಮಿಕ್ಕಿದವರು ಎಲಿಜಿಬಲ್ ಬರೋದಿಲ್ಲ, ಅದು ಚಾನ್ಸು ಇಲ್ಲ. ಆ ತರ ಕಾನೂನನ್ನು ಬಿಟ್ಟು ನಾವು ಹೋಗೋದು ಇಲ್ಲ. ಮೊದಲು ಶಿವಣ್ಣ ಅವರಿದ್ದಾಗ ಕೊಟ್ಟಿರೋದು ನಿಜ. ಆವತ್ತು ಎಲ್ರಿಗೂ ಈ ತರ ರೈತರಿಗಾಗಿದೆ ಅಂತೇಳಿ, ರೈತರಿಗೆ ಸ್ವಲ್ಪ ಐಡಿಯಾಸ್ ಕಮ್ಮಿ ಇದೆ ಅಂತೇಳಿ ಆವತ್ತು ARDR ಅವ್ರನ್ನ ಕೇಳಿದಾಗ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಅವತ್ತು ಪರ್ಮಿಷನ್ ಕೊಟ್ಟಿದ್ದಾರೆ. ಅವತ್ತು ARDR ಗೆ ಪರ್ಮಿಷನ್ ಕೊಡುವಂತ ಅಧಿಕಾರ ಇತ್ತು. ಇವತ್ತು ಆ ಅಧಿಕಾರ ಅವ್ರಿಗೂ ಇಲ್ಲ. ನಾವೆಲ್ಲ ಕೇಳ್ಬಿಟ್ಟಿದೀವಿ. ಆ ಅಧಿಕಾರ ಇವತ್ತು ARDR ಇಲ್ಲ. ಇದು ಎಲಿಜಿಬಲ್ ಅಂಡ್ ನಾನ್ ಎಲಿಜಿಬಲ್ ಏನಿದೆಯೋ ಇದನ್ನ ಏನು ಮಾಡಕ್ಕಾಗೋದಿಲ್ಲ. ನಾವೇನು ಕಾನೂನನ್ನು ಬಿಟ್ಟು ಹೋಗೋದಿಲ್ಲ. 2 GB ಎರಡು ಅಟೆಂಡ್ ಆಗಿಲ್ಲ ಬಿಡಿ, ಎರಡು ಅಟೆಂಡ್ ಆಗಿಲ್ಲ. ಆ ತರ ಎಲ್ಲವೂ ನಾವು ಕಾನೂನಲ್ಲಿ ಬಿಟ್ಟು ಆಚೆ ಹೋಗೋದಿಲ್ಲ. 2 G 3 GBM ಅನ್ಕೊಡ್ತಾ ಇದ್ವಿ. 2 GBM 10,000 ರೂಪಾಯಿ ಮಾಡಿದ್ರು ಸಾಕಾಗಿ. ಆ 10,000 ರೂಪಾಯಿಯನ್ನು ಟ್ರಾನ್ಸಾಕ್ಷನ್ ಮಾಡಿಲ್ಲ. 10,000 ರೂಪಾಯಿ ಟ್ರಾನ್ಸಾಕ್ಷನ್ ಮಾಡದೇ ಇದ್ದಾಗ ರೈತರ ಸಮಸ್ಯೆ ಅಂದ್ರೆ, ರೈತರಿಗೋಸ್ಕರ ಇರುವಂತ ಸಮಸ್ಯೆ ಅಂತ, ನೀವು ರೈತರೇ ಆಗಿದ್ರೆ ರೈತರ ಕೆಲಸಕ್ಕೆ ಏನೋ ನೀವು ಒಂದು ಗೊಬ್ಬರನೋ ಇಲ್ಲ ಒಂದು ಸ್ಟಾಂಪ್ ಪೇಪರೋ ಇಲ್ಲ ಅಂತ ಹೇಳಿದ್ರೆ ಒಂದು ಪೆಸ್ಟಿಸೈಡ್ಸ್ ಏನಾದ್ರೂ ಒಂದು ತಗೊಂಡು ಹೋಗ್ಬೋದಾಗಿತ್ತು. ಅದರಿಂದ ಅದೆಲ್ಲ ಇಲ್ಲದೆ ಇರೋದ್ರಿಂದ ಎಲಿಜಿಬಿಲಿಟಿಗೆ ನಾನಂತೂ ಕಾನೂನನ್ನು ಬಿಟ್ಟು ಆಚೆ ಹೋಗೋದೇ ಇಲ್ಲ, ಅಂತ ಕೆಲಸ ಕೈ ಹಾಕೋದಿಲ್ಲ. ಅಂತ ಅದನ್ನೇ ನಾವು ನೋಡ್ತೀವಿ, ಪರಿಶೀಲನೆ ಮಾಡ್ತೀವಿ, ನೋಡ್ತೀವಿ ಅಂತ ನಾನು ಹೇಳಲ್ಲ. ನಾನು ನೋಡ್ತೀನಿ ಅಂತ ಹೇಳೋದಿಲ್ಲ. ಅದು ಕಾನೂನಲ್ಲಿ ಇನ್ನ ಒಂದ್ಸಲ ಬೇಕಂದ್ರೆ ನಮ್ಮ ಸೆಕ್ರೆಟರಿ ಅವರು ಅದನ್ನ ಪರಿಶೀಲನೆ ಮಾಡ್ತಾರೆ, ನೋಡ್ತಾರೆ. ಏನಾದ್ರು ಆತರ ಅವಕಾಶ ಇದ್ರೆ ನೋಡೋಣ, ನನಗಂತೂ ಗೊತ್ತಿಲ್ಲ, ಅವಕಾಶ ಇದ್ರೆ ನೋಡೋಣ ಅಂತ ಹೇಳ್ತಾ ಇವತ್ತು ಎಲ್ಲ ರೈತರು ಸಹಕರಿಸಿದ್ದಕ್ಕೆ TAPCMS ಮಟ್ಟಕ್ಕೆ ಬರ್ಬೇಕಾದ್ರೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಹಳೆ ಅಧ್ಯಕ್ಷರುಗಳು ಎಲ್ಲರೂ ಅದನ್ನ ನಡ್ಸ್ಕೊಂಡು ತಗೊಂಡು ಬಂದಿದ್ದಾರೆ, ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದೀವಿ. ಅನೇಕ ಜನ ಹಿರಿಯರು, ಬಲ್ಲೂರು ರಾಮಕೃಷ್ಣಪ್ಪಣ್ಣ ಆಗ್ಬೋದು, ರಾಮಲಿಂಗಾರೆಡ್ಡಿ ಆಗ್ಬೋದು, ಬಾಲಾಜಿನವರು, ಅಮಾನನ್ ಅವರು, ನಮ್ಮ FP Nagarajan ಅವರು ಹಿರಿಯರು, ಆಮೇಲೆ ರಮೇಶ್ ಅಣ್ಣ ಅವರು, ಎಲ್ಲರೂ ನೀವೆಲ್ಲರೂ ಈ ಸೊಸೈಟಿಯನ್ನ ಒಂದು ಒಳ್ಳೆ ಮಟ್ಟಕ್ಕೆ ಹಲವು ಸೀರಣ್ಣ ಎಲ್ಲರೂ ಇದನ್ನ ನಡ್ಸ್ಕೊಂಡು ಬಂದಿದ್ದಾರೆ. ಇವತ್ತಿರ್ತಕ್ಕಂಥ MR Murali ಅವರು, ನಮ್ಮ ಶಿವಣ್ಣ ಅವರು, ಇವರೆಲ್ಲ ಅಧ್ಯಕ್ಷರಾಗಿದ್ದವ್ರೆ, ಇಲ್ಲ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದವ್ರು, ಅವರೆಲ್ಲ ನಡ್ಸ್ಕೊಂಡ್ ಬಂದ್ರು. ಅದನ್ನ ನಮಗೂ ಒಂದು ಚಾನ್ಸ್ ಕೊಟ್ರು, ಈ ಮಟ್ಟಕ್ಕೆ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನ ಒಂದು ಒಳ್ಳೆ ಕಟ್ಟಡ ಕಟ್ಟೋದಕ್ಕೆ ಇವತ್ತು ನಾವೆಲ್ಲ ಎಲಿಜಿಬಲ್ ಆಗಿದ್ದೀವಿ, ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಹೇಳ್ತಾ ನೀವೆಲ್ಲರೂ ಬಂದು ತೃಪ್ತಿಯಾಗಿ ಕುತ್ಕೊಂಡು GBM ಅನ್ನ ಒಳ್ಳೆ ಸಮಾಧಾನವಾಗಿ ನಡೆಸ್ಕೊಟ್ಟಿದ್ದು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ, ಎಲ್ಲರೂ ತೃಪ್ತಿಯಾಗಿ ನಮ್ಮ MULBAGAL ಶಾಸಕರು ಊಟದ ಅರೇಂಜ್ಮೆಂಟ್ಸ್ ಮಾಡಿಸಿದ್ದಾರೆ. ನೀವೆಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು. ತಮ್ಮೆಲ್ಲರಲ್ಲಿ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ.